ನಿಮ್ಮ ಮೊದಲನೇ ಪ್ರಶ್ನೆ ಏನು ಅಂದರೆ, ನಿಮ್ಮ ಪಾರ್ಟ್ನರು ಕದ್ದು ಮುಚ್ಚಿ ದುಡ್ಡನ್ನ ಎಲ್ಲೆಲ್ಲಿ ಬಚ್ಚಿಟ್ಟಿದ್ದಾರೆ ಅಂತ ಯಾರಿಗೆ ಗೊತ್ತು ಜಾಗಗಳು? ಸರ್, ಅವ್ರ ದುಡ್ಡು ಎಲ್ಲೆಲ್ಲಿ ಬಚ್ಚಿಟ್ಟಿದ್ದಾರೆ ಗೊತ್ತಾ ನಿಮಗೆ? ಹಂಗಾರೆ ನೀವು ಬಚ್ಚಿಟ್ಟಿದ್ದು ವೇಸ್ಟ್ ಅವಾಗ, ಅವ್ರಿಗೆ ಗೊತ್ತಂತಲ್ಲ.
ಎಲ್ಲ ಬ್ಯಾಂಕಲ್ಲಿ ಇರುತ್ತಂತ ಅವ್ರಿಗೆ ಗೊತ್ತು.
ಮನೇಲಿ ಬಚ್ಚಿಡಲ್ವಾ?
ಇಲ್ಲ, ಮನೇಲಿ ಇಡಲ್ಲ.
ಸ್ವಲ್ಪ ದುಡ್ಡು ಡ್ರಾ ಮಾಡಿ ಸೀರೆ ಕೆಳಗೆ ಪರ್ಸಲ್ಲಿ ಅಥವಾ
ನಾನು ಆನ್ ಮಾಡಿಲ್ಲ ಅಂದ್ರೆ ಅಂತವೆಲ್ಲ ಮಾಡಬೇಕು. ನನ್ನ ಹತ್ರ ಇರುತ್ತೆ ಬ್ಯಾಂಕಲ್ಲಿ, ಸೊ ನಾನು ಮುಚ್ಚಿಟ್ಟಿಲ್ಲ ಯಾವಾಗೂ.
ಹಂಗೆ. ಸರ್, ಜಾಯಿಂಟ್ ಅಕೌಂಟಾ ಅಥವಾ ಸಿಂಗಲ್ಲಾ?
ನಂದಿದ್ದಿದ್ದು ಇವ್ರಿಗೆ ಕೊಡ್ತೀನಿ.
ಓ, ನಿಮ್ದು ಅವ್ರ ಹತ್ರನೇ ಇದೆಯಾ? ಅವಾಗ ಏನು ಮುಚ್ಚಿಡೋದು ಅಂದ್ರೆ ಇವಾಗ ನೀವೇನಾದ್ರೂ ಅವ್ರಿಗೆ ಸರ್ಪ್ರೈಸ್ ಕೊಡಬೇಕು ಅಂದ್ರೆ ಅವಾಗ ದುಡ್ಡು ಅವ್ರ ಹತ್ರ ಕೇಳ್ತೀರಾ ಅವ್ರಿಗೆ?
ಫೋನ್ Paytm ಇರಲಿಲ್ಲ,
ಅಂದ್ರೆ ಸರ್ ಫುಲ್ ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ದುಡ್ಡಷ್ಟು ನೀನು ನೋಡ್ಕೊ, ಸ್ವಲ್ಪ ನಾನು ಇಟ್ಕೊಂಡಿರ್ತೀನಿ ಅಂತ ಅಲ್ವಾ?
ಅವ್ರಿಗೂ ಗೊತ್ತಿದ್ದದು.
ಅವ್ರಿಗೂ ಗೊತ್ತಾ ಅದು? ಸೊ ಅಂದ್ರೆ ಇವಾಗ ಹಣಕಾಸಿನ ಡಿಪಾರ್ಟ್ಮೆಂಟ್ ನಿಮ್ದಾ?
ನಂದೆ.
ಎಲ್ಲ ಖರ್ಚು ವೆಚ್ಚ ಎಲ್ಲ ನೀವೇ ನೋಡ್ಕೊಳ್ಳೋದು?
ಎಲ್ಲ ನಾನೇ ನೋಡ್ಕೊಳ್ಳೋದು.
ಸರ್ ತಲೆನೇ ಕೆಡ್ಸ್ಕೊಳ್ಳಲ್ಲ ಹಂಗೆ, ಅದೇ in true sense.
ಗೃಹ ಮಂತ್ರಿ ನಾನೇ.
Very nice. ಇವಾಗ ನಿಮ್ಮ ಮನೇಲಿ ಯಾರ್ಯಾರು ಇದ್ದೀರಾ?
ನಾವೆಲ್ಲ ಜೊತೆಲೇ ಇರೋದು.
ಹಾಂ ಹಾಂ ಹಾಂ
ನನ್ನ ಬ್ರದರ್ ಇನ್ ವೈಫ್ ಇದ್ದಾರೆ, ಮಕ್ಕಳಿದ್ದಾರೆ.
ಹಾಂ
then ಅವರೆಲ್ಲ ನನ್ನ ಅಣ್ಣನ ಮಕ್ಕಳೆಲ್ಲ.
ಓಕೆ.
ಸೊ ವರ್ಷ, ಅಲ್ಲಿ, ಮೋಹಿತ್ ಇವರೆಲ್ಲ ಅಣ್ಣನ ಮಕ್ಕಳು. ನಮ್ಮ ಮದರ್, ಇವ್ರ ದೊಡ್ಡ ಅತ್ತಿಗೆ, ಇವ್ರ ಚಿಕ್ಕ ಅತ್ತಿಗೆ, ಇವ್ರ ತಮ್ಮ.
ಹಾಂ ಹಾಂ ಅಲ್ಲ, ನೀವೆಲ್ಲ ಒಟ್ಟಿಗೆ ಇರೋದಾ ಒಂದೇ ಬಿಲ್ಡಿಂಗಲ್ಲಿ?
ಹಾಂ ಹಾಂ ಹಾಂ
ಹೌದಾ? ಎಷ್ಟು ಜನ ಇದ್ದೀರಾ ಈ ಬಿಲ್ಡಿಂಗಲ್ಲಿ ಹಂಗಾರೆ?
ಒಂದು 20 ಮೆಂಬರ್ಸ್ ಇದೀವಿ ಮ್ಯಾಮ್.
It's amazing. ಎಷ್ಟು ವರ್ಷದಿಂದ ಈ ಥರ ಇದ್ದೀರಾ?
ಆಲ್ಮೋಸ್ಟ್ 15 ಇಯರ್ಸ್ ಆಯಿತು.
ಅಂದರೆ ಇವಾಗ ನೀವು ಏನೋ ಫಂಕ್ಷನ್ ಮಾಡಬೇಕು, ಆಚೆ ಹೋಗಬೇಕು, ಏನು ಬೇಡ, ಎಲ್ಲ ಒಂದೇ ಕಡೆ ಇದ್ದೀರಲ್ಲ,
ಹಾಂ, ಎಲ್ಲ ಎಲ್ಲ ಫ್ಯಾಮಿಲಿ.
ನಮ್ಮ ಮನೆಯಲ್ಲೇ ಒಂದು ಊರಬ್ಬ ಆಗುತ್ತೆ.
ಕರೆಕ್ಟ್ ಅಲ್ವಾ? ವೆರಿ ನೈಸ್, ವೆರಿ ನೈಸ್. ತುಂಬ ಖುಷಿ ಆಯಿತು. ಅಂದರೆ ಈಗಿನ ಕಾಲದಲ್ಲಿ ಕೂಡು ಕುಟುಂಬ ಇರೋದು ಕಮ್ಮಿ ಕಮ್ಮಿ ಆಗ್ತಾ, ತುಂಬಾ ಕಮ್ಮಿ ಆಗ್ತಾ ಇದೆ. ಅಂಥ ಟೈಮಲ್ಲಿ ನೀವೆಲ್ಲ ಈ ಥರ ಒಟ್ಟಿಗೆ ಸೌಹಾರ್ದವಾಗಿದ್ದೀರಲ್ಲ, ಅದನ್ನ ನೋಡಿ ಖುಷಿ ಆಗ್ತಾ ಇದೆ. ಹೀಗೆ ಇರಲಿ, ಯಾರ್ದು ಕಣ್ಣು ಬೀಳ್ತಾ ಇರಲಿ ನಿಮ್ಮ ಮೇಲೆ. ಇವಾಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಈಗ ಲೇಟಾಗಿ ಹೇಳೋದಕ್ಕೆ ಕಾರಣಗಳು ಬೇರೆ ಬೇರೆ ರೀಸನ್ಸ್ ಹುಡ್ಕೋದು ಯಾರು? ಸರ್, ನೀವು ಇಡಬೇಕು ಗೊಂಬೆ. ಲೇಟಾಗಿ ಹೇಳ್ತಾರ ಮೇಡಮ್ಮು? ಎಷ್ಟೊತ್ತಿಗೆ?
8
8 ಗಂಟೆಗೆ ಹೇಳ್ತೀರಾ ನೀವು ದಿನ? ಮಧು, ಸ್ಕೂಲ್ಗೆ ಎಷ್ಟೊತ್ತಿಗೆ ಹೋಗ್ತೀರಾ?
ಹೌದು, 9:30.
8 ಗಂಟೆಗೆ 9:30ಗೆ ಹೊಟ್ಟೋಗ್ತೀರಾ?
ನಾನು ಬರೀ ರೆಡಿ ಆಗೋದಷ್ಟೇ ಇರುತ್ತೆ, ಮಿಕ್ಕಿದ ಕೆಲಸ ಇವ್ರು ನೋಡ್ಕೋತಾರೆ.
ವಾ ದೇವ್ರೇ, ಫುಲ್.
ಇವ್ರು ಎದ್ದು ಬಿಟ್ಟು ಮಧು ಟೀ ರೆಡಿ ಆಗಿದೆ ಅಂದರೆ ನಾನು ಎದ್ದಳೋದು.
ಹಾಂ
ಇವ್ರು ನನಗೆ ಟೀ ಕೊಡ್ತಾರೆ, ನಾನು ಎದ್ದು ಆಮೇಲೆ ಫ್ರೆಶ್ ಅಪ್ ಆಗ್ತೀನಿ.
sir, thank you so much sir. ಮುಂದಕ್ಕೆ ಪ್ರಶ್ನೆಗೆ ಹೋಗೋಣ. ತುಂಬ ಟೈಮು ಅವರ್ಷ್ಟುಗೆದ್ರು ಬಾತ್ರೂಮಲ್ಲಿ ಕೂತಿರೋದು ಯಾರು ಸರ್? ಎಷ್ಟು ರೆಕಾರ್ಡ್ ಟೈಮ್ ಎಷ್ಟು?
1 ಅವರ್.
ಅಲ್ಲಿ ನಿಮ್ಮನೆಯವ್ರಿಗೇನೆ ಆಶ್ಚರ್ಯ ಆಗೋಯ್ತು, 1 ಅವರ್ ಆಗ್ತಿದ್ದಾರೆ ಅವರು. 1 ಅವರು. ಮೇಡಮ್, ನೀವು ಅವ್ರನ್ನ ಆಚೆ ಹೆಂಗೆ ಕರಿತೀರಾ
ಡೈಲಿ ಜಗಳ ಮಾಡ್ತೀನಿ ನಾನು, ಡೈಲಿ ಜಗಳ ಮಾಡ್ತೀನಿ.
ಡೈಲಿ?